ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಾಗೆಯೇ ಮಾನ್ಯ ಸಚಿವರಾದ ಡಾಕ್ಟರ್ ಪ್ರಕಾಶ್ ಪಾಟೀಲ್ ಅವರು ಆಗಮಿಸ್ತಾ ಇದ್ದಾರೆ. ಶಾಸಕರಾದ ತನ್ವೀರ್ ಸೇಠ್ ಹಾಗೂ ಎಲ್ಲ ಗಣ್ಯಾತಿಗಣ್ಯರು ಇದೀಗ ಈಗ.
ನಮ್ಮ 23/10/23ರಂದು, ಅಂದರೆ ಹೋದ ವರ್ಷ, ನಮ್ಮ ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು ನಮ್ಮ ವಸ್ತು ಪ್ರದರ್ಶನವನ್ನು ಉದ್ಘಾಟನೆ ಮಾಡಿದ್ರು. ಅದು ಒಂದು.
ಮೈಸೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಶತಮಾನೋತ್ಸವ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಸ್.ಸಿ. ಮಹದೇವಪ್ಪ ಅವರ, ರಾಜ್ಯದ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯ ಅಭಿವೃದ್ಧಿ ಸಚಿವರಾದಂಥ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು ಆದಂಥ ಶ್ರೀ ಹರೀಶ್ ಗೌಡ ಅವರ, ಮಾಜಿ ಮಂತ್ರಿಗಳು ಶಾಸಕರು ಆದಂಥ ಶ್ರೀ ತನ್ವೀರ್ ಶೇಠ್ ಅವರ, ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಮೇಲ್ಮನೆಯ ಸದಸ್ಯರು ಆದಂಥ ಡಾಕ್ಟರ್ ತಿಮ್ಮಯ್ಯ ಅವರ, ಇನ್ನೊಬ್ಬರು ಇದೇ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಂಥ ಮತ್ತು ಶಾಸಕರು ಆದಂಥ ಶ್ರೀನಿವಾಸ್ ಅವರ, ವೈದ್ಯಕೀಯ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮೊಹಮ್ಮದ್ ಮೊಹಸೀನ್ ಅವರ, ವೈದ್ಯಕೀಯ ಶಿಕ್ಷಣ ಇಲಾಖೆಯ ನಿರ್ದೇಶಕರಾದಂಥ ಡಾಕ್ಟರ್ ಸುಜಾತ ರಾಥೋಡ್ ಅವರ, ಮೈಸೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾದಂಥ ಡಾಕ್ಟರ್ ದಾಕ್ಷಾಯಿಣಿಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಇಲ್ಲಿನ ವಿದ್ಯಾರ್ಥಿಗಳಾಗಿದ್ದಂಥ ಹಿರಿಯ ವೈದ್ಯರುಗಳೇ, ಈಗಿನ ವಿದ್ಯಾರ್ಥಿಗಳೇ, ಮತ್ತು ಇತರ ಎಲ್ಲ ಬಂಧು ಭಗಿನಿಯರೇ, ಮಾಧ್ಯಮದ ಗೆಳೆಯರೇ, ಇವತ್ತು ನಾವೆಲ್ಲರೂ ಕೂಡ ಒಂದು ಸಂತೋಷದ ಸಮಾರಂಭದಲ್ಲಿ ಭಾಗವಹಿಸಿದ್ದೇವೆ. ಮೈಸೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ತಾನು 100 ವರ್ಷಗಳನ್ನು ತುಂಬಿಸಿರ್ತಕ್ಕಂಥ ಶತಮಾನೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದೆ. ನಾನು ಮೈಸೂರಿನವನಾಗಿ, ಮೈಸೂರು ಜಿಲ್ಲೆಯವನಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಮತ್ತು ಸಂತೋಷದಿಂದ ಈ 100 ವರ್ಷಗಳು ತುಂಬಿದ ಶತಮಾನೋತ್ಸವವನ್ನು ಉದ್ಘಾಟನೆ ಮಾಡ್ತಾ ಇದ್ದೇನೆ. ನಾನು ಪಕ್ಕದಲ್ಲೇ ಹೈಸ್ಕೂಲ್ ಓದ್ತಾ ಇದ್ದೆ, ವಿದ್ಯಾವರ್ಧಕ ಹೈಸ್ಕೂಲ್. ಇಲ್ಲಿ ಓದಬೇಕು ಅಂತ ಭಾಳ ಆಸೆ ಇತ್ತು ನನಗೆ, ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಓದಬೇಕು ಅಂತ. ಯಾಕಂದರೆ ನಮ್ಮೂರಿನವನೊಬ್ಬನು ನನಗಿಂತ ಒಂದು ವರ್ಷ ಸೀನಿಯರ್ ಅವ ಹೈಸ್ಕೂಲ್ನಲ್ಲಿ, ಇದೇ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದ. ಅವನು PUC ಆದಮೇಲೆ ಮೆಡಿಕಲ್ ಕಾಲೇಜ್ ಸೇರ್ಕೊಬಿಟ್ಟಿದ್ದ. ನಾನು ಹೇಗಾದರೂ ಮಾಡಿ ಮೆಡಿಕಲ್ ಕಾಲೇಜಿಗೆ ಸೇರಬೇಕು ಅಂತ ಇದ್ದೆ. ಯಾಕಂದರೆ ಒಂದೊಂದು ಸಾರಿ ಇಲ್ಲಿ ಕ್ಯಾಂಟೀನ್ ಇತ್ತು, ಇಲ್ಲೊಂದು ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಕ್ಯಾಂಟೀನ್ ಇತ್ತು. ಅಲ್ಲಿಗೆ ಆ ಕಾಲದಲ್ಲಿ ನಾವು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೂ ಬಿಡ್ತಿದ್ರು ಕ್ಯಾಂಟೀನಲ್ಲಿ ತಿಂಡಿ ತಿನ್ನೋಕ್ಕೆ. ಆಗ 19 ಪೈಸೆ ಕೊಟ್ಟರು ಒಂದು ಮಸಾಲೆ ದೋಸೆ ಕೊಡೋರು, 19 ಪೈಸೆ. ನಾನು 61ನೇ ಇಸ್ವಿನಲ್ಲಿ ಇಲ್ಲಿ ಹೈಸ್ಕೂಲ್ ಓದಕ್ಕೆ ಬಂದಿದ್ದೆ. ಆ ಕಾಲದಲ್ಲಿ 19 ಪೈಸೆ ಒಂದು ಮಸಾಲೆ ದೋಸೆ ಕೊಡೋರು. ಇಲ್ಲಿ ಚೆನ್ನಾಗಿ ಮಾಡ್ತಿದ್ರು ಆ ಕಾಲದಲ್ಲಿ. ನೀವು ಎಷ್ಟು ಜನ ಇದ್ದೀರೋ ಇಲ್ಲೋ ಗೊತ್ತಿಲ್ಲ ನನಗೆ. 1961 ತಿಮ್ಮಯ್ಯ 64ರಲ್ಲಿ ಸೇರ್ಕೊಂಡಿದ್ದಂತೆ, 64ನೇ ಬ್ಯಾಚು. ಇಲ್ಲ, ಅದಕ್ಕಿಂತ ಹಿಂದಿನವರು ಇರಬೇಕು ಇಲ್ಲಿ.
ಒಂದಂತೂ ಸತ್ಯ, ಈ ಮೆಡಿಕಲ್ ಕಾಲೇಜು 1924ರಲ್ಲಿ ಪ್ರಾರಂಭ ಆಯ್ತಲ್ಲ, ಆಗ ವಿದ್ಯಾರ್ಥಿಯಾಗಿದ್ದವರು ಯಾರೂ ಇಲ್ಲ ಈಗ. ಇದಾರ? ಯಾಕಂತಂದರೆ ಕನಿಷ್ಠ 118 ವರ್ಷ ಆಗಿರಬೇಕು. 100 ವರ್ಷ ಮೆಡಿಕಲ್ ಕಾಲೇಜ್ಗೆ ತುಂಬಿದೆ. ಮೆಡಿಕಲ್ ಕಾಲೇಜ್ ಸೇರ್ಬೇಕಾದ್ರೆ 18 ವರ್ಷ ಆಗಿರಬೇಕು. 118 ವರ್ಷ ಅಪರೂಪವಾಗಿ ಬದುಕಿರೋದು. ಸೊ ಅದರಿಂದ ನನಗನ್ಸುತ್ತೆ 1924ರಲ್ಲಿ ಮೆಡಿಕಲ್ ಕಾಲೇಜು ಪ್ರಾರಂಭ ಆಯಿತು. 1924ರ ಬ್ಯಾಚ್ನವರು ಯಾರೂ ಇದ್ದಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. I may be correct, I may not be correct. So ಭಾಳ ಕರ್ನಾಟಕದಲ್ಲಿ ಇದು ಮೊದಲನೇ ಕಾಲೇಜು. ಕರ್ನಾಟಕದಲ್ಲಿ ಆಗ ಮೆಡಿಕಲ್ ಕಾಲೇಜುಗಳಿರಲಿಲ್ಲ. 1924 ಅಂತಂದರೆ ರಾಜರ ಕಾಲ, ಇನ್ನೂ ಸ್ವಾತಂತ್ರ್ಯ ಬಂದಿರಲಿಲ್ಲ ನಮ್ಮ ದೇಶಕ್ಕೆ. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ರಾಜ್ಯದ ರಾಜರಾಗಿದ್ದರು. ಅವರು ಈ ಕಾಲೇಜನ್ನು ಸ್ಥಾಪನೆ ಮಾಡಿದ್ರು. ಬಹುಶಃ ಮೈಸೂರು ನಾಲ್ವಡಿ ಕೃಷ್ಣರಾಜವರ ಕೊಡುಗೆ ಮೈಸೂರು ರಾಜ್ಯದ ಅಭಿವೃದ್ಧಿಗೆ ಅಪಾರವಾದದ್ದು ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನೆನಕಬೇಕಾಗ್ತದೆ. ಅವರು ಮಾಡಿದಂಥ ಜನಪರ ಕಾರ್ಯಕ್ರಮಗಳಲ್ಲಿ ಮೈಸೂರು ಮೆಡಿಕಲ್ ಕಾಲೇಜು ಕೂಡ ಒಂದು. ಯಾಕಂದರೆ ಅವತ್ತು ಶಿಕ್ಷಣಕ್ಕೆ, ಆರೋಗ್ಯ ಕ್ಷೇತ್ರಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಬಹಳ ಒತ್ತನ್ನು ಕೊಟ್ಟಿದ್ದರು. ಈಗ ಮೈಸೂರು ಯೂನಿವರ್ಸಿಟಿ ಪ್ರಾರಂಭ ಆಗಿದೆಯಲ್ಲ, ಅದು ಅವ್ರ ಕಾಲದಲ್ಲೇ ಪ್ರಾರಂಭ ಆಗಿತ್ತು. ಮಹಾರಾಜಸ್ ಕಾಲೇಜು, ಯುವರಾಜಸ್ ಕಾಲೇಜುಗಳು ಅವೆಲ್ಲ ಆ ಕಾಲದಲ್ಲೇ ಮಾಡಿದರು. ಇದು 1930ನೇ ಇಸ್ವಿನಲ್ಲಿ ಬೆಂಗಳೂರಿಂದ ಇಲ್ಲಿ ಬಂತು. ಸುಮಾರು ಇಲ್ಲಿವರೆಗೆ 100 ವರ್ಷಗಳಲ್ಲಿ ನನಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ 9,000 ಡಾಕ್ಟರ್ಗಳನ್ನು ಈ ಮೆಡಿಕಲ್ ಕಾಲೇಜು ಪ್ರೊಡ್ಯೂಸ್ ಮಾಡಿದೆ. 9,000.
ಭಾಳ ಜನ ಕೇಳಿದ್ರು, ನನ್ನ ಶ್ರೀನಿವಾಸ್ ಹೇಳ್ತಾ ಇದ್ರು, ಭಾಳ ಜನ ಡಾಕ್ಟ್ರುಗಳು ನನ್ನ ಕ್ಲಾಸ್ಮೇಟ್ಸ್ಗಳೆಲ್ಲ ವಿದೇಶದಲ್ಲಿರೋರೆಲ್ಲ ಬಂದಿದ್ದಾರೆ ಇವತ್ತು ಅಂತ ಹೇಳಿ. ಅವ್ರು ಚುನಾವಣೆಗೂ ಬಂದಿದ್ರು ಅಲ್ವೇನಪ್ಪ? ಡಾಕ್ಟರ್ ತಿಮ್ಮಯ್ಯನವರು ಈ ಕಾಲೇಜ್ ಕಂಡ್ರೆ ಭಾಳ ಅಭಿಮಾನ. ನನ್ನ ಜೊತೆ ಇದ್ರು ಬೆಳಿಗ್ಗೆ ಫಂಕ್ಷನ್ನಲ್ಲಿ. ಸ್ವಲ್ಪ ಮುಂಚಿತವಾಗಿ ಹೋಗ್ತೀನಿ ಸರ್, ಮೈಸೂರು ಮೆಡಿಕಲ್ ಕಾಲೇಜಿನ ಶತಮಾನೋತ್ಸವ ಕಾರ್ಯಕ್ರಮ ಇದೆ, ಅಲ್ಲಿ ಹೋಗ್ಬೇಕು ಅಂತ ಹೊರಟ್ಬಿಟ್ರು ಅಲ್ಲಿಂದ. ಇನ್ನೂ ಆ ಕಾರ್ಯಕ್ರಮ ಮುಗ್ದೇ ಇರಲಿಲ್ಲ, ಬಟ್ ಇರ್ಬೋದಾಗಿತ್ತು. ಬಹುಶಃ ಸೂಟ್ ಗೀಟ್ ಹಾಕ ಬರೋಕ್ಕೆ ಹೊರಟೋದ್ರು ಅನ್ನೋ ಕಾಣಿಸುತ್ತೆ. ಸೊ ಅವರು 1964ನೇ ಇಸ್ವಿ ಬ್ಯಾಚು. ಅಂದರೆ ಈಗ ಭಾಳ ದೀರ್ಘಕಾಲ ಆಗೋಯ್ತು ಅದು. ನನಗಿಂತ ಸೀನಿಯರು. ನಾನು 64ರಲ್ಲಿ SSLC pass ಮಾಡಿದವನು. ನಾನು 64ರಲ್ಲಿ SSLC pass ಮಾಡೋದಷ್ಟೇ ಅವರು ಮೆಡಿಕಲ್ ಕಾಲೇಜಿಗೆ ಬಂದ್ಬಿಟ್ಟಿದ್ರು. ಸೊ ಹಾಗಾಗಿ ಸೀನಿಯರ್ ಟು ಮೀ. ಬಸ್ ನನಗಿಂತ ಹೆಂಗೆ ಕಾಣಿಸ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಬಟ್ ಒಂದಂತೂ ನಿಜ, ನಮ್ಮಲ್ಲಿ ಡಾಕ್ಟ್ರುಗಳು ಹೆಚ್ಚಾದಂತೆ, ಆಸ್ಪತ್ರೆಗಳು ಹೆಚ್ಚಾದಂತೆ ನಮ್ಮ ಬದುಕ್ತಕ್ಕಂಥ ವಯಸ್ಸಿದೆಯಲ್ಲ ಅದು ಹೆಚ್ಚಾಗ್ತಾ ಇದೆ ಅಲ್ಲ. ಈಗ ಸ್ವಾತಂತ್ರ್ಯ ಬಂದಾಗಿದ್ದಂಥ ಪರಿಸ್ಥಿತಿ ಈಗಿಲ್ಲ. ಹಾಗಾಗಿ ನಮ್ಮ ದೇಶದಲ್ಲಿ ಜನಸಂಖ್ಯೆನೂ ಬೆಳೀತಾ ಇದೆ. ಜನಸಂಖ್ಯೆ ಬೆಳೀತಾ ಇರೋದ್ರಿಂದ ಡಾಕ್ಟರ್ಗಳ ಸಂಖ್ಯೆನೂ ಕೂಡ ಬೆಳೀಬೇಕು, ಆಸ್ಪತ್ರೆಗಳು ಕೂಡ ಹೆಚ್ಚಾಗಿ ಆಗಬೇಕು, ಎಲ್ಲರ ಆರೋಗ್ಯ ರಕ್ಷಣೆ ಮಾಡಬೇಕಲ್ಲ. ಅದಕ್ಕೆ ಡಾಕ್ಟ್ರುಗಳಿಗೆ ವಿಶಿಷ್ಟವಾದಂಥ ಸ್ಥಾನ ನಮ್ಮ ಸಮಾಜದಲ್ಲಿ ಇದೆ. ಅವರಿಗೆ ಎಂಥದ್ದು ನೋಬೆಲ್ ಪ್ರೊಫೆಷನ್ ಅಂತ ಕರೀತಾರೆ ಅಂತ ಹೇಳ್ತಾರೆ ಅವರು.
ನಿಮಗೆ ವೈದ್ಯೋ ನಾರಾಯಣೋ ಹರಿ ಅಂತ ಒಂದು ಕಾಲದಲ್ಲಿ ಕರೀತಾ ಇದ್ರು. ವೈದ್ಯೋ ನಾರಾಯಣೋ ಹರಿ ಅಂದರೆ ನಿಮ್ಮನ್ನ, ಡಾಕ್ಟರ್ಗಳನ್ನ ದೇವರ ಸ್ಥಾನದಲ್ಲಿ ನೋಡ್ತಾ ಇದ್ರು. ಈಗಲೂ ಎಲ್ಲರನ್ನೂ ಅಲ್ಲ, ಕೆಲವರು ನೋಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು, ಅಲ್ವಾ? ಅದು ಕಡಿಮೆ ಆಗದೆ ಇದ್ದಾಗ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಅಲ್ವಾ? ವೈದ್ಯೋ ನಾರಾಯಣೋ ಹರಿ ಅನ್ನೋ ಪದ ಇದೆಯಲ್ಲ, ಆ ಪದ ಅದರ ಅರ್ಥ ಕಡಿಮೆ ಆಗಬಾರ್ದು, ಅದರ ಮಹತ್ವ ಕಡಿಮೆ ಆಗಬಾರ್ದು. ಅದು ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಎಲ್ಲ ವೈದ್ಯರುಗಳ ಮೇಲೆ ಇದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಈಗ ಖಾಸಗಿ ಆಸ್ಪತ್ರೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ನನಗೆ ಮೈಸೂರಿಗೆ ಓದ್ಲಿಕ್ಕೆ ಬಂದಾಗ ಒಂದು 4-5 ಪ್ರೈವೇಟ್ ಆಸ್ಪತ್ರೆಗಳಿದ್ದವು, ಒಂದು 5-6 ಪ್ರೈವೇಟ್ ಆಸ್ಪತ್ರೆಗಳಿದ್ದವು. ಈಗ ಬೇಕಾದಷ್ಟು ಖಾಸಗಿ ಆಸ್ಪತ್ರೆಗಳಿದ್ದಾವೆ. ಜನ ಹೆಚ್ಚು ಹೆಚ್ಚು ಖಾಸಗಿ ಆಸ್ಪತ್ರೆಗಳಿಗೆ ಆಕರ್ಷಣೆ ಆಗ್ತಾ ಇದ್ದಾರೆ ರೋಗಿಗಳು. ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಕ್ಕಂಥ ರೋಗಿಗಳು ಸಾಮಾನ್ಯವಾಗಿ ಬಡ ಕುಟುಂಬದಿಂದ ಬಂದಂಥವರೇ ಜಾಸ್ತಿ ಬರೋದು. ಅದು ಇಷ್ಟು ಮಾತ್ರ ಹೇಳ್ತೇನೆ, ಖಾಸಗಿ ಆಸ್ಪತ್ರೆಗಳ ಡಾಕ್ಟರ್ಗಳಿಗಿಂತ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಡಾಕ್ಟರ್ಗಳು ಹೆಚ್ಚು ಅನುಭವ ಇರ್ತದೆ. ಹೌದಾ? ಹೆಚ್ಚು ಅನುಭವ ಇರ್ತದೆ, ಜೊತೆಗೆ ಹೆಚ್ಚು ಜ್ಞಾನನೂ ಕೂಡ ಬೆಳೆದಿರ್ತದೆ. ನಾವು ಸರ್ಕಾರಿ ಆಸ್ಪತ್ರೆಗಳಿಗೆ ಈಗ ದಾಕ್ಷಾಯಿಣಿ ಡೈರೆಕ್ಟರು, ಅವ್ರ ಮೇಲೆ ಹೆಚ್ಚು ಜವಾಬ್ದಾರಿ ಇರ್ತದೆ. ನಾವು ಖಾಸಗಿ ಆಸ್ಪತ್ರೆಗಳ ಥರನೇ ಸರ್ಕಾರಿ ಆಸ್ಪತ್ರೆಗಳನ್ನು ಕೂಡ ಇಡಬೇಕು. ಹಂಗಿಟ್ಟಾಗ ಮಾತ್ರ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಬಡವ್ರಿಗೂ ಕೂಡ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಸಮಾಜದಲ್ಲಿ ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ, ಮಧ್ಯಮ ವರ್ಗದವರು ಕೂಡ ಇರ್ತಾರೆ. ಈ ಮಧ್ಯಮ ವರ್ಗದವರು ಕೆಳ ಹಂತದಲ್ಲಿ ಇರ್ತಕ್ಕಂಥವ್ರು ಮತ್ತು ಬಡವರು, ಅವರು ಹೆಚ್ಚಾಗಿ ಜನ, ಅವರು ರೋಗಿಗಳು ಸರ್ಕಾರಿ ಆಸ್ಪತ್ರೆಗಳ ಮೇಲೇ ಈಗಲೂ ಕೂಡ ಅವಲಂಬನೆ ಆಗಿದ್ದಾರೆ. ನಮ್ಮ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಇಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಆಯಿತು. CT scan, human milk blood, skin bank, ಇವೆಲ್ಲಕ್ಕೂ OPD ಮಾಡ್ತೀವಿ. ನಾನು ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ ಮೈಸೂರಿಗೆ ಅನೇಕ ಮೆಡಿಕಲ್ ಫೆಸಿಲಿಟೀಸ್ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೆ ಅಲ್ವಾ. ಇಲ್ಲಿಗೆ ಒಂದು ಡಿಸ್ಟಿಕ್ ಆಸ್ಪತ್ರೆ ಇರಲಿಲ್ಲ. ಆಮೇಲೆ ಜಯದೇವ ಯೂನಿಟ್ ಬ್ರ್ಯಾಂಚು ಮಾಡ್ತಕ್ಕಂಥದ್ದನ್ನು ಮಾಡಿದ್ರು, ಟ್ರಾಮಾ ಸೆಂಟರ್ಗಳು ಮಾಡ್ತಕ್ಕಂಥದ್ದು, ಮಕ್ಕಳ ಆಸ್ಪತ್ರೆ ಮಾಡ್ತಕ್ಕಂಥದ್ದು, ಇದೆಲ್ಲ ಮಾಡೋದು. ಯಾಕೆ ಮಾಡೋದು ಅಂತಂದರೆ ಅಂತಿಮವಾಗಿ ಬಡವರಿಗೆ ನಾವು ನೆರವಾಗಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ರೋಗ ಬರದೇ ರೀತಿ ತಡೆಗಟ್ಟೋದಿದೆಯಲ್ಲ, ಅದು ಭಾಳ ಮುಖ್ಯ. ಎರಡು ಇದ್ದೇವೆ. ಒಂದು ರೋಗ ಬರದಂತೆ ತಡೆಗಟ್ಟೋದು, ರೋಗ ಬಂದಮೇಲೆ ತಡೆಗಟ್ಟೋದು. ರೋಗ ಬಂದಮೇಲೆ ತಡೆಗಟ್ಟೋದಕ್ಕಿಂತ ರೋಗ ಬರೋಕ್ಕೆ ಮುಂಚೆ ತಡೆಗಟ್ಟತಕ್ಕಂಥ ಸಾಧ್ಯತೆಗಳು ಅದನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಯಾಕಂದರೆ ಆರೋಗ್ಯವಂತರಿದ್ದಾಗಲೇ ಅವರೆಲ್ಲರೂ ಕೂಡ ಸಮಾಜದ ಆಸ್ತಿ ಆಗಲಿಕ್ಕೆ ಸಾಧ್ಯ ಆಗ್ತದೆ.
ಇದನ್ನ ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಭಾಳ ಜನ ಸೀನಿಯರ್ ಡಾಕ್ಟರ್ಸ್, ನಾನು ವಕೀಲ ವೃತ್ತಿಯಿಂದ ಬಂದದ್ರಿಂದ ಅಡ್ವೊಕೇಟ್ಸ್ ಅನ್ನೋದೇ ಬಂದ್ಬಿಡ್ತದೆ. ಸೀನಿಯರ್ ಡಾಕ್ಟರ್ಸ್, ಆ ಸೀನಿಯರ್ ಡಾಕ್ಟರ್ಸ್ ಇದ್ದಾರಲ್ಲ, ಭಾಳ ಜನಕ್ಕೆ ಇಲ್ಲಿ ನಾವು ಗೌರವಿಸಿದ್ದೀವಿ. ಡಾಕ್ಟರ್ ಕಾಂತಾ ಅವರು ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಮೊದಲನೇ ವೈಸ್ ಚಾನ್ಸಲರ್ ಆಗಿದ್ದಂಥವ್ರು. ಅವರು ಮತ್ತು ಈ ಥರ ಎಲ್ಲ ಚಂದ್ರಶೇಖರ್ ಶೆಟ್ಟಿ ಅವರೆಲ್ಲರನ್ನೂ ಕೂಡ ಇನ್ನೂ ಇತರನ್ನೆಲ್ಲ ಗೌರವಿಸಿರ್ತಕ್ಕಂಥ ಕೆಲಸ ಮಾಡಿದ್ದೆ. ನಾವು ಡಾಕ್ಟರ್ಗಳು ರೋಗಿಗಳನ್ನು ಪ್ರೀತಿಯಿಂದ ವಾತ್ಸಲ್ಯದಿಂದ ಕಂಡ್ರೆ ಅದಕ್ಕಿಂತ ದೊಡ್ಡ ಉಪಚಾರ ಇನ್ನೊಂದು ಇರೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಮಾಡಬೇಕಾಗ್ತದೆ. ಸೊ ರೋಗಿಗಳನ್ನು ಒಳ್ಳೆ ಮಾತನ್ನ ಮಾತಾಡೋದು. ಭಾಳ ಜನ ಡಾಕ್ಟರ್ಗಳು ಸ್ಟಿಫ್ ಆಗಿ ಇದ್ಬಿಡ್ತಾರೆ. ಒಬ್ಬ ಡಾಕ್ಟ್ರನ್ನ ನಾನು ಲಾ ಓದ್ತಾ ಇದ್ದೆ, ಲಾ ಫೈನಲ್ ಲಾ ಓದ್ತಾ ಇದ್ದೆ. ಆಗ ಒಬ್ಬ ಡಾಕ್ಟ್ರು ಸರ್ಜನ್ ಇದ್ದರು, ಅವ್ರ ಹೆಸರನ್ನು ಮರ್ತ್ಬಿಟ್ಟಿದ್ದೀನಿ ನಾನು. ಅವ್ರು ಮಾತಾಡಿಸ್ಬೇಕಾದ್ರೆ ಭಾರಿ ಕಷ್ಟ. ನಾನು ಒಬ್ಬರು ಯಾರೋ ಒಬ್ಬರು ಮೂಲಕ ಹೋಗಿ ಹೋಗಿ ಮಾತಾಡಿಸ್ಬೇಕಾಗಿ ಬಂತು. ಸೊ ಆ ಥರ ಸ್ಟಿಪ್ಪಾಗಿರಬಾರ್ದು ಡಾಕ್ಟ್ರುಗಳು. ಅನ್ಯೋನ್ಯತೆಯಿಂದ ಎಲ್ಲರನ್ನು ಪ್ರೀತಿಯಿಂದ ರೋಗಿನ ಮಾತಾಡಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಬಂದರೆ ಭಾಳ ಅನುಕೂಲ ಆಗ್ತದೆ, ಹೆಚ್ಚು ಅನುಕೂಲ ಆಗ್ತದೆ. ಸೊ ಇವತ್ತು ಇಲ್ಲಿ ಒಳ್ಳೆ ಡಾಕ್ಟರ್ಗಳು ಬಂದಿದ್ದಾರೆ, ದೇಶ ವಿದೇಶಗಳಲ್ಲೆಲ್ಲ ಸೇವೆ ಮಾಡ್ತಾ ಇದ್ದಾರೆ ನಮ್ಮ ಡಾಕ್ಟರ್ಗಳು. ಮೈಸೂರಿನಲ್ಲಿ, ಕರ್ನಾಟಕದಲ್ಲಿ, ದೇಶದಲ್ಲಿ, ವಿದೇಶಗಳಲ್ಲಿ ಎಲ್ಲ ಸೇವೆ ಮಾಡ್ತಾ ಇದ್ದಾರೆ. ನೀವು ಸಮಾಜಕ್ಕೆ ಆಸ್ತಿ. ಡಾಕ್ಟರ್ಗಳಿದ್ದಾರಲ್ಲ, ಸಮಾಜಕ್ಕೆ ಆಸ್ತಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮೆಡಿಕಲ್ ಕಾಲೇಜಿನಿಂದ ಹೆಚ್ಚು ವೈದ್ಯರುಗಳು ಹೊರಬರಲಿ.
ಹೆಚ್ಚು ನಮ್ಮ ಈ ಆಸ್ಪತ್ರೆ ಇದೆಯಲ್ಲ, ದೊಡ್ಡ ಆಸ್ಪತ್ರೆ ಅಂತ ಕರಿತಿದ್ದೆವು ನಾವು ಮೊದಲು. ಈಗಲೂ ದೊಡ್ಡ ದೊಡ್ಡ ಆಸ್ಪತ್ರೆ ಅಂತ ಕರಿತಿದ್ದವು ಹಳ್ಳಿನಲ್ಲಿದ್ದಾಗ ನಾವು. ಎಲ್ಲಿಗೆ ಹೋಯ್ತೀಯಪ್ಪ, ದೊಡ್ಡ ಆಸ್ಪತ್ರೆಗೆ ಹೋಯ್ತೀನಿ ನಾವು ಅಂತಿದ್ರು. ನಮ್ಮ ಊರಿನಲ್ಲಿ ಎಲ್ಲಿಗೋಗಿದ್ದೆ ನೀನು, ದೊಡ್ಡ ಆಸ್ಪತ್ರೆಗೆ ಹೋಗಿದ್ದೆ ನಾನು ಅಂತಿದ್ರು. ಈಗ ಅದು KR hospital ಅಂತ ಕರೀತಾರೆ. ಅದನ್ನು ಈಗ ಖಾಸಗಿ ಆಸ್ಪತ್ರೆ ರೀತಿಯಲ್ಲಿ ಇಡಲಿಕ್ಕೆ ನೀವು ಪ್ರಯತ್ನ ಮಾಡಿದ್ರೆ, ಯಾಕಂದ್ರೆ ನಾನು ಮೈಸೂರಿನವನಲ್ವ, ಮೈಸೂರಿನಲ್ಲಿ ಒಳ್ಳೆ ಮೆಡಿಕಲ್ ಫೆಸಿಲಿಟಿ ಸಿಗ್ತದೆ ಅಂತಂದರೆ ಭಾಳ ಸಂತೋಷ ಅಲ್ಲ. ಅದಕ್ಕೆ ನೀವು ಉತ್ತಮ ಸೇವೆ ಮಾಡ್ತಕ್ಕಂಥದಕ್ಕೆ ಏನೇನು ಬೇಕು ಎಲ್ಲ ಸಹಾಯವನ್ನು ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಗೊತ್ತಾಯ್ತೇನಮ್ಮ? ಹಾಂ, ಮಾಡ್ಕೊಳ್ಳೋಣ. ಸೊ ಇವತ್ತು ಭಾಳ ಜನ ಈ ಮೆಡಿಕಲ್ ಕಾಲೇಜಿನಲ್ಲಿ ಓದಿದಂಥ ಡಾಕ್ಟ್ರುಗಳು, ಹಳೆ ವಿದ್ಯಾರ್ಥಿಗಳು ಬಂದಿದ್ದೀರಿ. ನಿಮಗೆಲ್ರಿಗೂ ಶುಭ ಆಗಲಿ, ನಿಮಗೆ ಆಯುಸ್ಸು ಆರೋಗ್ಯಗಳೆಲ್ಲ ದೊರಕಲಿ. ಇನ್ನು ಈಗ ಕಾಂತ ಹೇಳ್ತಾ ಇದ್ರು ನಮಗೇನಾದ್ರು ಕೆಲಸ ಕೊಡಿ ಅಂತ. ಈ ವಯಸ್ಸಿನಲ್ಲೂ ಕೂಡ ಕಾಂತ ಅವರು ಆ ಕೆಲಸ ಮಾಡಬೇಕು ಅನ್ನೋ ಉತ್ಸಾಹ ಇದೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಡಾಕ್ಟ್ರೆ, ಮನೇಲೇ ಇದ್ದೀನಿ, ಏನಾದ್ರು ಕೆಲಸ ಕೊಡ್ರಿ ಅಂತ. ಸೊ ಆ ಉತ್ಸಾಹ ಇದೆಯಲ್ಲ, ಇದು ಭಾಳ ಮುಖ್ಯ. ಈ ವಯಸ್ಸಿನಲ್ಲೂ ಕೂಡ ಸಾರ್ವಜನಿಕ ಕೆಲಸ ಮಾಡಬೇಕು ಅಂತಕ್ಕಂಥ ಉತ್ಸಾಹ ಇದೆಯಲ್ಲ, ಅದನ್ನು ಮೆಚ್ಚಲೇಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಮತ್ತು ಇವತ್ತು ಸನ್ಮಾನಿತರಾದಂಥ ಎಲ್ಲ ಡಾಕ್ಟರ್ಗಳಿಗೂ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.